ಗಡಿ ಪ್ರದೇಶ, ಎಸ್ ಸರ್, ಅಷ್ಟು ಮಾತ್ರ ಅವಕಾಶ ಇದೆ ಸರ್. ಉದಾಹರಣೆಗೆ ಪಾವಗಡ ಅವಾರ್ಡ್ ಆ ಕಡೆ ಸ್ವಲ್ಪ ಏರಿಯಾ ಇದೆ ಸರ್. ಚಾಮರಾಜನಗರದಲ್ಲೂ ಆ ಏನು ತಮಿಳ್ನಾಡು ಬಾರ್ಡರ್ ಇದೆ. So within that border limits ಅಲ್ಲಿ ಕೆಲವು ರೂಟ್ಸ್ ಮಾತ್ರ ಪರ್ಮಿಷನ್ ಇದೆ ಸರ್.
ಇವಾಗ ಇದು ನಮ್ಮ ಬೆಂಗಳೂರು ಇದು ನಾರ್ತ್ ಯೂನಿವರ್ಸಿಟಿ ಇದೆ ಅಲ್ಲ, ಮಾಲೂರು ರೋಡಲ್ಲಿ.
ಹಾಂ ಸರ್. Yes sir.
ಅಲ್ಲಿ 4, 4:30 ಗಂಟೆಗೆ ಅವರು ಕ್ಲಾಸಸ್ ಮುಗಿಸ್ಕೊಂಡು ಸುಮಾರು 4000 ಮಕ್ಕಳು ಇದ್ದಾರೆ ಅಲ್ಲಿ.
ಬಸ್ ಸ್ಟಾಪ್ ಕೂಡ ಸ್ವಲ್ಪ ಕಂಪ್ಲೀಟ್ ಇದೆ ಸರ್. ಹಾಂ ಸರ್.
ಅಲ್ಲಿ ಅವ್ರಿಗೆ ತುಂಬಾ ತೊಂದರೆ ಆಗ್ತೈತೆ. ಅಲ್ಲಿ ಮಾಲೂರಿನಿಂದ ಬರೋದು ಗಾಡಿ ಎಲ್ಲ ಬಕ್ಲರಿವರೆಗೂ ಫುಲ್ ಆಗ್ಬಿಡ್ತದೆ.
ಹಾಂ ಸರ್.
ಅಲ್ಲಿಂದ ಪಾಸ್ ಆಗೋಕೆ ತುಂಬಾ ಬಾಧೆ ಐತೆ. ಅದಕ್ಕೆ ಏನ್ ಮಾಡ್ತಾರೆ?
ಸರ್, ಅದು ಅಂದ್ರೆ ಸರ್, ಶಕ್ತಿ ಹೊರತುಪಡಿಸಿ ತಮ್ಮದು ಪಾಯಿಂಟ್. ಎಸ್ ಸರ್, ನಾವಲ್ಲಿ ಎಕ್ಸ್ಟ್ರಾ ಟ್ರಿಪ್ಸ್ ಮಾಡಲಿಕ್ಕೆ ನಾವೀಗ ಹೊಸ ಸಿಬ್ಬಂದಿ ಕೂಡ ನಾವೀಗ ತಗೊಳ್ತಾ ಇದ್ದೀವಿ ಸರ್. ಈಗ ನೆಕ್ಸ್ಟ್ ಸೋಮವಾರ, ನೆಕ್ಸ್ಟ್ ವೀಕ್ ನಮ್ಗೆ 50 ಜನ ಡ್ರೈವರ್ಸ್ ಬರ್ತಾ ಇದ್ದಾರೆ. ಮತ್ತೆ ನಾವು ಬಸ್ ಸ್ವಲ್ಪ ಬರೋದಿದೆ ಸರ್, ನಾವಲ್ಲಿ ಟ್ರಿಪ್ಸ್ ಎಕ್ಸ್ಟ್ರಾ ಪ್ಲಾನ್ ಮಾಡ್ತೀವಿ ಸರ್.
ಅದೇ DC Saheb ಗಮನಕ್ಕೆ ನಮ್ಮ ತರಿಸ್ತಾ ಇದ್ದೀನಿ ನಾನು.
ಮೊದಲನೇ ಮೀಟಿಂಗ್ ಅಲ್ಲಿ ಇದು ಬಂತು ವಿಷಯ ಇಶ್ಯೂ.
ಹಾಂ ಸರ್.
ಮಾಡ್ಕೊಳಕ್ಕೆ ಸರ್ಕಾರ ಪ್ರಸ್ತಾವನೆ ಸಲ್ಲಿಸಿದ್ರೆ ಒಳ್ಳೆಯದು. ಅದು ಒಂದು. ಮತ್ತೆ ಗ್ರಾಮೀಣ ಭಾಗಗಳಲ್ಲಿ ಕಾಲೇಜು ಟೈಮ್ಗೆ ಮಕ್ಕಳು ಶಾಲೆಗೆ ಹೋಗೋದಕ್ಕೆ ಮತ್ತೆ ರಿಟರ್ನ್ ಹೋಗೋದಕ್ಕೆ ಅದನ್ನು ಸ್ವಲ್ಪ ಕಂಪ್ಲೇಂಟ್ಸ್ ಬಂದ್ರೆ ಅದನ್ನೆಲ್ಲ ಸರಿ ಮಾಡಿ.
ಎಸ್ ಸರ್, ಪೀಕ್ ಅವರ್ಸ್ ಅಲ್ಲಿ ತಗೊಳ್ಳೋದಂಗೆ ಒಟ್ಟಿಗೆ ಅವ್ರ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ, ನಮ್ಮ ಬಸ್ ಸಂಖ್ಯೆ ಮ್ಯಾಚ್ ಆಗೋದಿಲ್ಲ ಸರ್. ನಾನ್ ಪೀಕಲ್ಲಿ ತೊಂದರೆ ಇಲ್ಲ ಸರ್. ಈಗ ಪೀಕಲ್ಲಿ ಕೆಲವು ಕಡೆಗೆ ಅಂತ ಸರ್ ಹೇಳಿದ್ರು, ಮತ್ತೆ ತಾವು ಹೇಳಿದ್ರಿ ಸರ್. ಆ ಟ್ರಿಪ್ಸ್ ನಾನು ಆ್ಯಡ್ ಮಾಡಿ ತಮ್ಮ ಅಪ್ಡೇಟ್ ಮಾಡ್ತೀನಿ.
ಇಡೀ ಇಂಡಿಯಾದಲ್ಲಿ ನಮ್ಮ ಬಸ್ಗಳ ಸಂಖ್ಯೆ ಕಂಪೇರ್ ಮಾಡಿದಾಗ ಏನು ನಮ್ಮ KSRTC ಇದೆ, ಹೈಯೆಸ್ಟ್ ನಂಬರ್ ಆಫ್ ಬಸ್ಸಸ್ ಕರ್ನಾಟಕದಲ್ಲಿ ಮಾತ್ರ ಇರೋದು.
ಹಾಂ ಸರ್. ಹೌದು ಸರ್. ಹೌದು ಸರ್.
ಬೇರೆ ಯಾವ ರಾಜ್ಯದಲ್ಲೂ ಅಷ್ಟೇ.
Also many awards.
ಹೌದು, ಬಹಳ ಪ್ರಶಸ್ತಿಗಳು ಬಂದಿದೆ ಸರ್. ಸರ್, ಈಗ ಮತ್ತೆ ಮೋಸ್ಟ್ಲಿ ನೆಕ್ಸ್ಟ್ ವೀಕ್ ಅಲ್ಲಿ ಅಂದ್ರೆ ಬೆಂಗಳೂರಲ್ಲಿ ಸಹ ಒಂದು ಮೀಟಿಂಗ್ ಇದೆ ಸರ್. ಅಂದ್ರೆ ಐರಾವತ ಸ್ಲೀಪರ್ ಕೋಚ್ ಅಂತ ಹೊಸದಾಗಿ ಮಾಡ್ತಾ ಇದೆ ಸರ್. ಅದು ಬೆಂಗಳೂರು ರೀಜನ್ಗೆ ಕೊಡ್ತಾರೆ. ಅದೊಂದು ಕಾರ್ಯಕ್ರಮ ಇದೆ ಸರ್ ನೆಕ್ಸ್ಟ್ ವೀಕ್ ಬೆಂಗಳೂರಲ್ಲಿ.
ಸರ್, ಈಗ ಶಕ್ತಿ ಯೋಜನೆ ಬಂದ ಮೇಲೆ ಬರಕ್ ಮೊದಲು ಆದಾಯ ಹೇಗಿತ್ತು ಜಿಲ್ಲೆದು, ಈಗ ಹೇಗಿದೆ ಆದಾಯ ಅಂತ?
ಸರ್, ನಮ್ಗೆ ಈಗ ಆದಾಯ ಖಂಡಿತ ಇನ್ಕ್ರೀಸ್ ಆಗಿದೆ ಸರ್. ನಮ್ಗೆ ಸರಾಸರಿ ಈಗ 75 lakhs, around 75, 78 lakhs ನಮಗೆ ಪರ್ ಡೇ.
ಬರಕ್ ಮೊದಲು?
ಸರ್, ಬರೋಕ್ ಮುಂಚೆ ನಮಗೆ ಅರೌಂಡ್ 63 ಲ್ಯಾಕ್ಸ್ ಬರ್ತಾ ಇತ್ತು ಸರ್ ಪರ್ ಡೇ. ಸೊ ನಮ್ಗೆ ಈಗ ಅದರಿಂದ ಒಂದು 25-30% ನಮಗೆ ಜಂಪ್ ಆಗಿದೆ sir revenue because of Shakti scheme ಇಂದ. ಆದಾಯ ಖಂಡಿತ ನಮ್ಗೆ ಜಾಸ್ತಿ ಆಗಿದೆ ಸರ್, ಖಂಡಿತ ಆಗಿದೆ ಸರ್.
ಶಕ್ತಿ ಯೋಜನೆಯಿಂದ ಲಾಸ್ ಅಂತೂ ಆಗಿಲ್ಲ?
ಸರ್, ಲಾಸ್ ಅಂದ್ರೆ ಲಾಸ್ ಕಡಿಮೆ ಆಗಿದೆ ಸರ್ ನಮಗೆ. ಅರ್ಲಿಯರ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಯೂಶುವಲಿ ನಮ್ದು ಏಪ್ರಿಲ್, ಮೇ, ಜೂನ್ ಅಲ್ಲಿ ನಮ್ಗೆ ಸ್ವಲ್ಪ ಲಾಭ ಅಂತ ಆಗುತ್ತೆ ಸರ್ ಬ್ಯಾಲೆನ್ಸ್ ಶೀಟ್ ಅಲ್ಲಿ, because peak season sir ಅದು, ಬೇಸಿಗೆ ಸಮಯ ಮತ್ತು ಅಕ್ಟೋಬರ್ ಅಲ್ಲಿ ದಸರಾ ಎಲ್ಲ ಬರೋದ್ರಿಂದ. ಕಂಪನಿ ಬಂದಿದೆ. ಅದರಲ್ಲಿ ಏನು EPA payment ಜೊತೆಗೆ ಪ್ರತಿಯೊಂದು ಸರ್, ಎಲ್ಲಿಂದ ಎಲ್ಲಿಗೆ ಓಡಾಡಿದ್ದಾರೆ, ಟೈಮು, ಸೊ ಎಲ್ಲಾನು 100ಕ್ಕೆ 100 ಟ್ಯಾಲಿ ಆಗುತ್ತೆ ಸರ್. ಮೊದಲು ಮ್ಯಾನ್ಯುವಲ್ ಟಿಕೆಟ್ ಕೊಡುವಾಗ ಬಹಳ ಇಶ್ಯೂಸ್ ಆಗ್ತಿತ್ತು, ಸ್ವಲ್ಪ ಮಿಸ್ಯೂಸ್ ಚಾನ್ಸಸ್ ಇತ್ತು ಸರ್. ಈಗ ಚಾನ್ಸಸ್ ಬಹಳ ಕಡಿಮೆ ಸರ್ ಅದರಲ್ಲಿ.
ಒಬ್ರು ಕೋಲಾರದಲ್ಲಿ ಹತ್ತಿ ನರಸಾಪುರ ಟಿಕೆಟ್ ಕೇಳಿದ್ರೆ ಹೊಸಕೋಟೆ ಅವ್ರು ಕೊಡ್ತಾ ಇದ್ರು ಮೊದಲು, ಈಗ ಅದಾಗಲ್ಲ.
ಎಲ್ಲಿಗೆ ಪಾಯಿಂಟ್ ಇರುತ್ತೋ ಆ stage point, sub stage point ಅಲ್ಲಿಗೆ ಪ್ರಿಂಟ್ ಆಗುತ್ತೆ ಸರ್. ಹಾಗಾಗಿ ಅದು ರೀಇಶ್ಯೂ ಮಾಡೋದು ಅವೆಲ್ಲ ಇನ್ನು ಹಿಂದೆ ಅವಕಾಶಗಳಿತ್ತು, ಅದು ಈಗ ಬಹಳಷ್ಟು ಅವಾಯ್ಡ್ ಆಗಿದೆ ಸರ್.
ಈಗಲೂ ಹೋಗ್ಬೋದು ನರಸಾಪುರದಿಂದ ಅಲ್ಲಿವರೆಗೂ, ಹೊಸಕೋಟೆವರೆಗೂ. ಟಿಕೆಟ್ ಅಷ್ಟೇ.
ಸರ್, ಇಶ್ಯೂ ಇಲ್ಲ. ಸ್ಯಾಂಕ್ಷನ್ ಲೋಡ್ ಎಷ್ಟಿದೆಯೋ ಅದು 1 ಕಿಲೋವ್ಯಾಟ್ ಇದ್ದರೆ 1 ಕಿಲೋವ್ಯಾಟ್ಗೆ ನಾವು ಅಪ್ಲೈ ಮಾಡಿಕೊಡ್ತೀವಿ ಸರ್. ಅಂದರೆ ಬೆಸ್ಕಾಮ್ ಸೂರ್ಯಘರ್ ಅಂತ SRTPV.org ಅಲ್ಲಿ ಬರುತ್ತೆ ಸರ್. ಅದೇ ಬೇಕಾದ್ರೆ.
ಇದು ಗೃಹಲಕ್ಷ್ಮಿ ಒಂದು ಪಂಚಾಯತಿ ವೈಸು, ಟೌನಲ್ಲಿ ವಾರ್ಡು ಅಂತೆಲ್ಲ ಬಂತು. ಅದನ್ನೆಲ್ಲ ಎಷ್ಟು ಫಲಾನುಭವಿಗಳು ಅಂತ ಒಂದು ಪಟ್ಟಿ ಇದು ಮಾಡಬೇಕಾಗುತ್ತೆ. ಎಲ್ಲ ತಾಲೂಕುಗಳು, ಇದು ಆರು ತಾಲೂಕುಗಳ CDPOಗಳು ಮತ್ತು ಅದನ್ನು DDO ತೊಗೊಬೇಕು. ಮತ್ತು ಬೆಸ್ಕಾಮ್ನವರು ಇದಕ್ಕೆ ಸಂಬಂಧಪಟ್ಟಂಗೆ ಅವರು ಗ್ರಾಮ ಪಂಚಾಯತಿ, ತಾಲೂಕು ವೈಸು ಗ್ರಾಮ ಪಂಚಾಯತಿಗಳಲ್ಲಿ ನಮ್ಮ ಫಲಾನುಭವಿಗಳು ಏನು, ಎಷ್ಟು ಜನ ಫಲಾನುಭವಿಗಳು ಅದು ಉಪಯೋಗ ಪಡ್ಕೊತಾ ಇದ್ದಾರೆ ಸರ್ಕಾರ ಸೌಲಭ್ಯ. ಮತ್ತು ಇದು ತಾಲೂಕು ಇದೇನು ಬಿಡಿ, ಡಿಪೋದು ಇದು ಹೆಚ್ಚು ಕಮ್ಮಿ ಗೊತ್ತಾಗುತ್ತೆ.
ಒಂದು ಮಾಹಿತಿಯನ್ನ ಇಡಬೇಕು ಅಂತ ಹೇಳ್ತಾ ಇದ್ದಾರೆ.
ಹೌದು.
ಇದೆ ಸರ್, ಸಿಗುತ್ತೆ.
ಅಲ್ಲಮ್ಮ, ಕೇಳಮ್ಮ, ಆದ ತಕ್ಷಣ ತಾಲ್ಲೂಕು ವೈಸ್ ಫಲಾನುಭವಿಗಳದ್ದು ಪೇಮೆಂಟ್ ಆಗಿದೆ, ಸಕ್ಸಸ್ಫುಲ್ ಪೇಮೆಂಟ್ ಆಗಿರುತ್ತಲ್ಲ, ಆ PDF ತರಿಸ್ಕೊಂಡು ನಮ್ಮ DC office ವೆಬ್ಸೈಟ್ಗೆ, CEO
ಹಾಂ
ZP guarantee.
website ಎರಡು ನಾನು ಇದನ್ನು ಒಂದು ಪೇಜ್ ಮಾಡಿಸ್ತೀನಿ, ಡ್ಯಾಶ್ ಬೋರ್ಡ್ಗೆ ಹಾಕಿಸ್ತೀನಿ.
ಓಕೆ
ಐದು ಗ್ಯಾರಂಟಿಗಳದ್ದು ಫಲಾನುಭವಿಗಳದ್ದು ಪ್ರತಿ ತಿಂಗಳು ನೀವೇನಿಲ್ಲಿ ಒಂದು ಪೇಜಲ್ಲಿ ಕೊಟ್ಟಿದ್ದೀರಾ ಇದನ್ನ, ಅದನ್ನ ನಿಮ್ಮದು ಪ್ರತಿ ತಿಂಗಳದ್ದು PDF ಇಲ್ಲಿವರೆಗೂ ಈ ಪ್ರಾರಂಭ ಯೋಜನೆ ಪ್ರಾರಂಭ ಆದಾಗಿಂದ
ಹಾಂ ಸರ್. ಹಾಂ ಸರ್.
ಇದುವರೆಗೂ
ಎಷ್ಟು ಪೇಮೆಂಟ್ ಆಗಿದೆ ಅಷ್ಟೊಂದು ವೆಬ್ಸೈಟಲ್ಲಿ ಇರಲಿ.
ಓಕೆ
ಪಬ್ಲಿಕ್ ಡೊಮೈನಲ್ಲಿದ್ದರೆ ಯಾರು ಬೇಕಾದರೂ ನೋಡ್ಕೊಳ್ಳಿ.
ಓಕೆ ಸರ್.
ಇವಾಗ ನಾಳೆ ನಮ್ಮ ಪ್ರೆಸ್ನವ್ರು ಇರ್ತಾರೆ, ಅವ್ರು they can have a look. ಅರ್ಥ ಆಯ್ತಲ್ಲ? ಸಕ್ಸಸ್ಫುಲ್ ಪೇಮೆಂಟ್ ಏನಾಗಿದೆ, ಐದು ಜನ ಇದಕ್ಕೆ ಒಂದು ಡ್ಯಾಶ್ ಬೋರ್ಡ್ ಮಾಡಿಸ್ತೀನಿ. ನಿಮ್ಮ ಇನ್ಫಾರ್ಮೇಷನನ್ನು ಅದರಲ್ಲಿ ಫೆಡ್ ಮಾಡಿ, ಮತ್ತು ನಿಮ್ಮ ಜಿಲ್ಲಾ ಮಟ್ಟದಲ್ಲಿ ನಿಮ್ಮದೇನಾದರೂ ವೆಬ್ಸೈಟ್ ಇದ್ದರೆ ಅದನ್ನು ಹಾಕ್ಕೊಳ್ಳಿ. ಸೊ ಅವಾಗ ನಮ್ಮ ಅಧಿಕಾರಿಗಳು PDO ಬೇಕಾ, RI ಬೇಕಾ, ವಿಲೇಜ್ ಅಕೌಂಟೆಂಟ್ ನೋಡಬೇಕಾ, ತಹಸೀಲ್ದಾರ್ ನೋಡಬೇಕಾ, EO, they will go to website, ಅವ್ರ ತಾಲೂಕದ ಮಾಹಿತಿಯನ್ನು ತಕ್ಕೊಳ್ತಾರೆ.
ಕಂದಾಯ ಇಲ್ಲ
ಸೊ ಅದನ್ನು ಮಾಡಿಸ್ತೀನಿ, ನಮ್ಮ ವೆಬ್ಸೈಟಲ್ಲಿ ಎಲ್ಲ ಅಪ್ಡೇಟ್ ಮಾಡಿ. That I will facilitate.
Sir. ಆಮೇಲೆ ಈ ಫುಡ್ ಡಿಪಾರ್ಟ್ಮೆಂಟು ಕೋಲಾರು ಇದು ಟೌನ್ ಹೇಳ್ತೀನಿ ನಾನು.
ನಮ್ಮ ವೆಬ್ಸೈಟ್ಗೆ ಹಾಕಿಸ್ತೀನಿ.
ಕೋಲಾರ ಟೌನ್ದು ಎಲ್ಲಿದೆಯಮ್ಮ?
ಸರ್, ಇದು ಕಂಪ್ಲೇಂಟ್ಸ್ ಎಲ್ಲ ಬಂದಾದ್ಮೇಲೆ ಇವಾಗ ನಾವು ಗ್ರಾಮಾಂತರದಲ್ಲಿ ತಾಲೂಕು ಆಫೀಸ ನಮ್ಮ ಆಫೀಸಲ್ಲಿ ಕುತ್ಕೊಳ್ಳೋದಕ್ಕೆ ಆಪ್ಷನ್ ಮಾಡಿದ್ದೀವಿ ಸರ್.
ನಗರ ಪ್ರದೇಶದ್ದು ನಿಮ್ಮ DC office ಕಚೇರಿಯಲ್ಲಿ ಮಾಡಿದ್ದಾರೆ, ದೂರ ಆಗುತ್ತೆ ಅಂತ ಸರ್.
ನಮ್ಮ DC ಆಫೀಸಲ್ಲೇ ಇರೋದು ಸರ್ ಆಪ್ಷನ್.
ದೂರ ಆಗುತ್ತೆ ಸರ್ ಅದು.
ಸರ್, ಪೂರ್ತಿ ಅದು ಅವ್ರನ್ನ ಇಲ್ಲಿ ಗ್ರಾಮಾಂತರದಲ್ಲಿ ಕೂರ್ಸೋದಕ್ಕೆ ಬರೋದಿಲ್ಲ ಸರ್. DD ಆಫೀಸಲ್ಲೇ ಇರುತ್ತೆ ಸರ್, IRA ಅವ್ರದ್ದು. ಸೊ ಹಾಗಾಗಿ 3 ದಿವಸ ಎಲ್ಲ MLAs ಮತ್ತು MLCs complaint ಮಾಡಿದ್ರ ಮೇಲೆ 3 ದಿವಸ ಇಲ್ಲಿ ಮತ್ತೆ 3 ದಿವಸ ನಮ್ಮ DD ಆಫೀಸಲ್ಲಿ ಕುತ್ಕೊಳ್ಳೋದಕ್ಕೆ ಆಪ್ಷನ್ ಮಾಡಿದ್ದೀವಿ.
DC sir
ಕೂತ್ಕೊಂಡು ಮಾಡ್ತಾ ಇದ್ದೀವಿ ಸರ್.
ಆಯಿತು, ಒಂದು ಸ್ಟಾಫ್ ಕೊಡ್ತೀನಿ ನಾನು.
ದಯವಿಟ್ಟು ಇಲ್ಲಿ ಹಾಕ್ಸಿದ್ರೆ
ಆಯ್ತಮ್ಮ.
ಆ್ಯಕ್ಚುಲಿ ಅದು ಇದೆ ಸರ್, ನಮ್ಮ ಆಫೀಸಲ್ಲಿ ಕೂತ್ಕೊಂತಾರೆ. ಇಲ್ಲಿ ಕೂತ್ಕೊಳ್ಳೋದಕ್ಕೆ ಆಪ್ಷನ್ ಇಲ್ಲ, ಯಾಕಂದ್ರೆ ಡಿಡಿ ಆಫೀಸ್ಗೆ ಅವರು ಸ್ಯಾಂಕ್ಷನ್ ಇರೋದ್ರಿಂದ.
ಸಪ್ರೇಟ್ ಒಂದು ಮಾಡಿಬಿಟ್ಟು ಇದು ದಯವಿಟ್ಟು ಇದೊಂದು ಮಾಡಿಕೊಡಿ ಸರ್, ಟೌನ್ಗೆ ಅನುಕೂಲ ಆಗುತ್ತೆ ಸುಮಾರು.
ಮತ್ತೆ ನಮ್ದು ಆಫೀಸ್ ವರ್ಕ್
ಅವನಿಗೆ ನಾನು ಸ್ಟಾಫ್ ಕೊಡ್ತೀನಿ.
ಕೊಡಿ ಸರ್.
ಇಲ್ಲ ಬೇಡ, ನಿಮ್ಮ ಸ್ಟಾಫನ್ನು ಕಳಿಸ್ಕೊಡ್ತೀವಿ, ತಾಲೂಕು ತಾಲೂಕು ಕಳಿಸ್ಕೊಡ್ತೀವಿ. ಓಕೆ, ನೆಕ್ಸ್ಟ್.
ಅದು ಭಾಳ ದಿನದ್ದು ಸಮಸ್ಯೆ ಸರ್ ಅದು.
ಆಯ್ತಾಯ್ತು, ಡನ್.
ಹ್ಞೂ
ಇನ್ನೇನಾಯ್ತು?
ಸರ್, ಅಷ್ಟೇ. ಮತ್ತು ಮುಂದಿನ ದಿನಗಳಲ್ಲಿ ಇದನ್ನು ಸ್ವಲ್ಪ ಚುರುಕುಗೊಳಿಸೋದಕ್ಕೆ ಎಲ್ಲೆಲ್ಲಿ ಕಡಿಮೆ ಆಗಿದೆ.
ನೀವು ಚುರುಕಾದ್ರೆ ಇದ್ದೀವಿ, ನಿಮ್ಗೆ ಏನು ಬೇಕು ಹೇಳಿ.
DC ಸಾಹೇಬ್ರೇ ಇದ್ದಾರೆ ನಮ್ಮ ಸಪೋರ್ಟ್.
ನಮ್ಮ DS ಅಂತೂ ತುಂಬ ಕೋಆಪ್ರೇಷನ್ ಕೊಡ್ತಾ ಇದ್ದಾರೆ.
ಅದೇ ಹೇಳಿದ್ದು, ನಾವಿದ್ದೀವಿ ಅಂತ ಅದೇ ಹೇಳಿದ್ದು.
ಇನ್ನೂ ನಮಗೆ ತುಂಬ ನಾವು ಸಕ್ರಿಯವಾಗಿ ಆ್ಯಕ್ಟಿವ್ ಆಗಬೇಕು ಅಂದರೆ ನಮ್ಮ ನಿಜ ಅವ್ರ ಎದುರುಗಡೆ ಹೇಳ್ಬಾರ್ದು, DS ಸಾಹೇಬರು CEO ಅನುಸ್ಥಿತಿಯಲ್ಲಿ ನಮಗೆ ಸಂಪೂರ್ಣ ಸಹಕಾರ ನಮಗೂ ಕೊಟ್ಟಿದ್ದಾರೆ. ತಾಲೂಕುಗಳವ್ರಿಗೂ ಏನು ಬೇಕೋ ಅಲ್ಲಿ ಎಲ್ಲ ಇದು ಮಾಡ್ತಾರೆ.
DC ಸಾಹೇಬರು ನಮ್ಮ ಮೇಲೆ ಸ್ವಲ್ಪ ಇದು.
ಮತ್ತು ನಿಮ್ಮನ್ನು ಇಲ್ಲಿವರೆಗೂ ಕರ್ಕೊಂಡು ಬರೋದಕ್ಕೆ ಅವ್ರು ಸಹ ಇದನ್ನು ನಮಗೆ ತಿಂಗಳಿಗೆ.
ನಿಮ್ಮ ರಾಜ್ಯಾಧ್ಯಕ್ಷರಿಗೆ ಕರಿತೀನಿ ಮೈರೋಸ್ಗೆ, ಒಂದು ರಿವ್ಯೂ ಮಾಡೋಣ.
ಹ್ಞೂ ಸರ್.
ಹೌದು ಸರ್, ಮಾಡಿ ಸರ್.
ಅವರೆಲ್ಲ ಜಿಲ್ಲೆಗೆ ಹೋಗ್ತಾ ಇದ್ದಾರೆ, ಇಲ್ಲಿ ಬಂದಿಲ್ಲ, ಕರಿತೀನಿ.
ಹೌದು ಸರ್, ಭಾಳ ಆಕ್ಟಿವ್ ಇದ್ದಾರೆ ಸರ್.
ಸೂರಜ್ ಅವರು.
ಅಲ್ಲಲ್ಲ, ಮೆರೇಜ್ ಮೆರೇಜ್ ಅಂತ
ಅಲ್ಲ, ಮೆಹರೋಜ್
ಹ್ಞೂ ಸರ್.
ಸುರೇಶ್ ಹೆಗಡೆ ಸ್ವಲ್ಪ
ಅಧ್ಯಕ್ಷ.
ಹ್ಞೂ ಸರ್.
ನಮ್ಮ ಇದಕ್ಕೆ ಸುರೇಶ್ ಹೆಗಡೆ ಮಾಡಿದ್ದಾರೆ ಸರ್. ಅವರು ಅವ್ರಿಗೆ ಆ ಕಡೆ ದಾವಣಗೆರೆ ಇದು ಕೊಟ್ಟಿದ್ದಾರೆ, ಕಲಬುರಗಿ.
ಸರ್, ಶಿವಮೊಗ್ಗ ಅದೆಲ್ಲ ಭಾಳ ಬಾರಿ ಚೆನ್ನಾಗಿ ಮಾಡ್ತಾರೆ.
ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್ ಮೆರೇಜ್
ಶಿವಮೊಗ್ಗ, ಚಿತ್ರದುರ್ಗ.
ಸರ್. ಕೊನೆಯದಾಗಿ ಒಂದು ಎರಡು ಮಾತು
ಹಾಂ, ಹೇಳಿ.
ಸರ್. ಈ ಸಭೆಗೆ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಭಾಗಿಯಾಗಿ ಈ ಒಂದು ರಿವ್ಯೂ ಮೀಟಿಂಗು ನಡೆಸ್ಕೊಟ್ಟಿದ್ದಕ್ಕೆ ಪ್ರಥಮವಾಗಿ ಅವರಿಗೆ ನಾನು ಗ್ಯಾರಂಟಿ ಕಮಿಟಿಗಳಿಂದ ವಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಈಗ ರಾಜ್ಯ ಸರ್ಕಾರ, ಮುಖ್ಯವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ 5 ಪಂಚ ಗ್ಯಾರಂಟಿ ಮಂತ್ರಿಗಳು ಇವತ್ತು ದೇಶವನ್ನು ಗಮನ ಸೆಳೆಯುವ ರೀತಿಯಲ್ಲಿ ನಮ್ಮ ಗ್ಯಾರಂಟಿ ಸ್ಕೀಮ್ಗಳು ಇವತ್ತು ಬೇರೆ ರಾಜ್ಯಗಳಿಗೂ ಅನುಕರಣೆಯಾಗಿ ಅಲ್ಲಿಯೂ ಸಹ ಇಂಥ ಸ್ಕೀಮ್ಗಳನ್ನ ಇರೋದಕ್ಕೆ ಒಂದು ಕರ್ನಾಟಕ ಮಾದರಿ ಆಗಿದೆ ಅಂತ ಹೇಳ್ಬಿಟ್ಟು ನಿನ್ನೆಯೂ ಸಹ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ CM ಅವರು ಅಲ್ಲಿ, ನಾನು ನಿನ್ನೆ 3 ಗಂಟೆಗೆ ಅಲ್ಲೇ ಇದ್ದೆ ವಿಕಾಸಸೌಧದಲ್ಲಿ. ಅವರು ಅಲ್ಲಿ ಮಹಿಳೆಯರಿಗೆಲ್ಲರಿಗೂ ಅಲ್ಲಿ ಒಳಗಡೆ ಗ್ಯಾಲರಿ ಬಂದು.
ಭಾರತದಲ್ಲೇ ನಂಬರ್ 1 ಕರ್ನಾಟಕ ಬಂದಿದೆ GDP growth number 1. ಇದರದ್ದು ಅಸೆಸ್ಮೆಂಟು ಮತ್ತು ಇದೆಲ್ಲ ಮಾಡಿದಾಗ ಇದರ ಇಂಪ್ಯಾಕ್ಟ್ ಏನಂದರೆ, because of 5 ಗ್ಯಾರಂಟಿಗಳು ಜನರ ಕೈಯಲ್ಲಿ ಹಣ ಬರ್ತಾ ಇದೆ, ಚಲಾವಣೆ ಆಗ್ತಾ ಇದೆ. ಇದನ್ನು ಈ ಹಣ ಬ್ಯಾಂಕಲ್ಲಿ
ಈ ಸಭೆಗೆ ನಮ್ಮ ಅತಿಥಿಗಳಾಗಿ ಆಗಮಿಸ್ತಕ್ಕಂಥ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ನಮ್ಮ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಧನ್ಯವಾದಗಳು ತಿಳಿಸ್ತಾ, ಅದೇ ರೀತಿ ನಮ್ಮ ಸಹಕಾರ ಕೊಡ್ತಕ್ಕಂಥ ಜಿಲ್ಲಾ ಪಂಚಾಯತ್ನ ಶಿವಕುಮಾರ್ ಸರ್ ಅವ್ರಿಗೂ, ನಮ್ಮ ಸಮಿತಿ ಉಪಾಧ್ಯಕ್ಷರುಗಳು ಹಿದಾಯತುಲ್ಲಾ ಅಣ್ಣವ್ರಿಗೂ, ಅಶ್ವಥ್ ರೆಡ್ಡಿ ಅವ್ರಿಗೂ, ಮತ್ತು ತಾಲೂಕು ಅಧ್ಯಕ್ಷರುಗಳಾದ ಆಂಜನಪ್ಪ ಅವರು, ಪಾರ್ಥಸಾರಥಣ್ಣವರು, ರಾಧಾಕೃಷ್ಣ ರೆಡ್ಡಿ ಅವರು, ಉಮಾದೇವಮ್ಮನವರು, ಭಾಗ್ಯಲಕ್ಷ್ಮಮ್ಮನವರು, ಮಮತಮ್ಮನವರು, ಮಂಗಳಮ್ಮನವರು ಎಲ್ರಿಗೂ ಸ್ವಾಗತವನ್ನು ಕೋರುತ್ತೆ. ಅದೇ ರೀತಿಯಾಗಿ ಈ ನಮ್ಮ ಸಮಿತಿಗೆ 5 ಇಲಾಖೆಗಳ ಮುಖ್ಯಸ್ಥರು, ಜಿಲ್ಲಾ ಮುಖ್ಯಸ್ಥರು ಹಾಗೂ ತಾಲೂಕುವಾರು ಮುಖ್ಯಸ್ಥರು ಯಾರು ಬಂದಿದ್ದರು ಅವ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಬಹಳ ಮುಖ್ಯವಾಗಿ ನಮ್ಮ ರಾಜ್ಯ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳು ಈ ಚುನಾವಣೆ ಮೊದಲು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು ಬಹಳ ಉನ್ನತ ಮಟ್ಟದ ಆಗಿದೆ. KGF ಅವ್ರ ಶಾಸಕರು ಅಧಿವೇಶನದಿಂದ ಬಂದ ತಕ್ಷಣ ಅವರು ಕಚೇರಿ ಉದ್ಘಾಟನೆ ಮಾಡ್ತಾರೆ. ಅದಾದ ನಂತರ ಶ್ರೀನಿವಾಸಪುರ ಆಗುತ್ತೆ. ಶ್ರೀನಿವಾಸಪುರ ನಂತರ ಕೋಲಾರ ಮತ್ತೆ ಮುಳಬಾಗ್ಲಾಗುತ್ತೆ.
ಇದು ಬಂಗಾರಪೇಟೆ ಅಧ್ಯಕ್ಷರು ಪಾರ್ಥಸಾರಥಿ, ಮಾಲೂರು ಅಧ್ಯಕ್ಷರು ಆಂಜನಪ್ಪ, KGF Radhakrishna Reddy, 3 ಜನ ಆಗಿದೆ.
ಆಂಜನಪ್ಪ,
ಬಂದಿದ್ರಲ್ಲ, 3 ಜನ ಬಂದಿರಲ್ವಾ?
ಬಂದಿದ್ದಾರೆ, ಅವ್ರು ಬಂದಿದ್ದಾರೆ. ಮೆಂಬರ್ಸ್ ಅಲ್ಲಿ ಮಂಗಳಾದೇವಿ, ಉಮಾದೇವಿ, ಭಾಗ್ಯಮ್ಮ,
ಮುನಿರಾಮ್.
ಹೊಸದಾಗಿ ನಾಮಕರಣ ಮಾಡ್ಬಿಡಿ
ಸರ್. ಫುಡ್ ಅಲ್ಲೇ ತಗೊಂಡು ಅಲ್ಲೇ ಸೇಲ್ ಮಾಡಿಬಿಡ್ತಾರೆ, ಅಲ್ಲೇ ತಗೊಬಿಡ್ತಾರೆ ಶಿವಣ್ಣ ಅಂತ. ಅವ್ರಿಗೆ ಏನು ಮಾಡ ಯಾರು ಆಕ್ಷನ್ ತಗೊಳ್ತಾ ಇಲ್ಲ.
ನೀವು ಎಲ್ಲ ಕೊಡಿ,
ಅದು ವಿಡಿಯೋ ಎಲ್ಲ ನಮ್ಮ ಹತ್ರ ಇದೆ.
ಅದಕ್ಕೆ ಇನ್ನು ಅವ್ರಿಗೆ ಮೇಡಮ್ ಹೇಳಿದಾರಲ್ಲ,
ಅದೇ ಅದು ವಿಡಿಯೋ ಇದೆ ಸರ್. ಅದು ಅಲ್ಲೇ ಫುಡ್ ಕೊಡೋದು, ಅಲ್ಲೇ ಕೊಟ್ಬಿಡೋದು,
ಅಲ್ಲೇ ಲಕ್ಕಿ ಡ್ರಾ, ಅಲ್ಲೇ
ಅಲ್ಲೇ ಲಕ್ಕಿ ಡ್ರಾ. ಅದು ಆಲ್ರೆಡಿ ಓಪನ್ ಆಗಿ ಡೈರೆಕ್ಟಾಗಿ ಆಚೆನ ಡಿಪೋ ಆಚೆನ ತಗೊಳ್ತಾ ಇದ್ದಾರೆ.
ಸರ್ ಹೌದು, ಈ ಕಾಳಸಂತೆಯಲ್ಲಿ ಮಾಡ್ತಾರಲ್ಲ ಅಕ್ಕಿ ಡಿಪೋಗಳಿಂದ, ಅದು ಹೆಂಗ್ ಸರ್? ಅದು ಅದನ್ನ ಹೆಂಗ್ ಮಾಡ್ತೀರ?
ಯಾವುದು
ಈ ಅಕ್ಕಿಗಳು ಬ್ಲಾಕಲ್ಲಿ ತಗೊಂಡೋಗಿ ಮಾಡ್ತಾರಲ್ಲ, ಒಂದ್ ನಿಮಿಷ, ಮೂಟೆ ಮೂಟೆ ತಗೊಂಡೋಗಿ ಇದು
ಹ್ಞೂ ಸರ್,
ದಾಖಲೆ ಸಮೇತ. ಈಗ ನಾವು ಅಂದಾಜು ಬೆಲೆ ಹೇಳಿದ್ರು.
ವಿಡಿಯೋ ಮಾಡ್ಬಿಟ್ಟು ಕೊಡಿ.
ಇದೆ, ವಿಡಿಯೋ ಇದೆ.
ಇಲ್ಲ, ಇವರೇ ಅದು ತಪ್ಪು ಜನರದ್ದು, ಡಿಪಾರ್ಟ್ಮೆಂಟ್ ಏನಿಲ್ಲ. ಹೆಂಗಂದ್ರೆ ಇವ್ರಿಗೆ ಅವ್ರಿಗೆ ಕೊಡೋದು ಊಟ ಮಾಡೋದು, ಅಲ್ಲೇ ಅವ್ರು ಮಾರ್ಬಿಟ್ಟು
ಊಟ ಮಾಡಕ್ಕೆ ಅವ್ರು ಅಲ್ಲೇ ಆಚೆ ಕೊಟ್ಟರು,
ಸರ್. ಅದಲ್ಲ ಅದಲ್ಲ, ಏನೋ 4 ಕೆಜಿ 5 ಕೆಜಿ ಅದು ಬೇರೆ ವಿಚಾರ. ಏನ್ ಇವಾಗ ನ್ಯಾಯಬೆಲೆ ಅಂಗಡಿಗಳಿದ್ರೆ ಅವರೇ ಮಾರ್ಕೆಟ್ತಾರಲ್ಲ,
ಅದು ಬೇಕು,
ಅದು ದೊಡ್ಡದಾಗ ಒಂದು ದಂಧೆನೆ ಮಾಡ್ತಾರಲ್ಲ, ಅದ್ರ ಬಗ್ಗೆ ಯಾರು ಮಾತಾಡ್ತಾರಲ್ಲ ಇಲಾಖೆಯವರಾಗ್ಲಿ.
ಟೋಟಲ್ ಎಲ್ಲ
ಈಗ ಆಫೀಸರ್ಸ್ ಕೇಳಿದ್ರೆ ಗೊತ್ತಿಲ್ಲ ಅಂತ.
ಅದಕ್ಕೆ ನಾನು ಹೇಳ್ತಲ್ಲ, ಫಾರ್ ಎಕ್ಸಾಂಪಲ್
ಸಮೇತ ತೋರಿಸಿದ್ರೆ
ಅವರೇ ಕಂಡ್ರೆ
ನಾವು ಇದು ಮಾಡ್ಬೇಕು.
ಕೇಳ್ತಲ್ಲ
ಇಲಾಖೆಗಳನ್ನ ಅದನ್ನೇ ಮನವರಿಕೆ ಮಾಡಿ.
25 ಕೆಜಿಗೆ 20 ಕೆಜಿ ಆಗ್ತಾ ಇದ್ದಾರೆ ಅಂತ. ಆ 5 ಕೆಜಿ ಬಚಾವ್ ಮಾಡಿ ಅವ್ರು ಬ್ಲಾಕ್ ಮಾಡೋದು.
ತಾಲೂಕಲ್ಲಿ ನಮ್ಗೆ ಪಟ್ಟಿ ಮಾಡಿ.
ಅದೊಂದು ಮತ್ತೆ ಇದು ಸೋಪು, ಸರ್ಪು ಇದೆಲ್ಲ ಮಾಡೋದು.
ಎಲ್ಲೆಲ್ಲಿ ಫಲಾನುಭವಿಗಳು ಯಾವ ಯಾವ ಗ್ರಾಮ ಪಂಚಾಯತ್ಗಳಲ್ಲಿ ಎಷ್ಟೆಷ್ಟು ಜನ ಫಲಾನುಭವಿಗಳು ಬರ್ತಾ ಇದ್ದಾರೆ ಗೃಹಲಕ್ಷ್ಮಿಯಲ್ಲಿ, ಭಾಗ್ಯ ಇದು ಗೃಹ ಜ್ಯೋತಿಯಲ್ಲಿ ಎಷ್ಟು ಜನ, ಮತ್ತೆ ಅನ್ನಭಾಗ್ಯದಲ್ಲಿ ಎಷ್ಟು ಜನ.
ಅದು ಇಲ್ಲ ಅಂತಾರೆ ನೋಡಿ.
ಅಲ್ಲಿಂದ ಪಟ್ಟಿ ಇಲ್ಲಲ್ಲ ಈಗ ಅಲ್ಲಿಂದ?
ಆ ಮಟ್ಟದಲ್ಲಿ ಯಾವುದು ಬಂದಿಲ್ಲ, ಬಟ್ ತಾಲೂಕು ವೈಸ್ ಬಂದಿದೆ. ನಿಮ್ಗೆಲ್ಲ ಕೊಟ್ಟಿದ್ದಾರಲ್ಲ ತಾಲೂಕು ವೈಸ್.
ಅಂದಾಜಲ್ಲೇ ಇದೆ ಸರ್ ಎಲ್ಲ, ಪರ್ಫೆಕ್ಟ್ ಆಗಿ ಯಾವುದು ಇಲ್ಲ.